ಕಸ ವಿಲೇವಾರಿ ಘಟಕ ಸ್ಥಳಾಂತರಿಸುವಂತೆ ಕಸ ವಿಲೇವಾರಿ ಹೋರಾಟ ಸಮಿತಿ ಆಗ್ರಹ. ಸಿಂಧನೂರು ತಾಲೂಕಿನ ದೇವರಗುಡಿ ಮಲ್ಲಾಪುರ ಮಲ್ಲಾಪುರ ಕ್ಯಾಂಪ್ ಹೋಗುವ ರಸ್ತೆಯಲ್ಲಿರುವ ನಗರಸಭೆ ವಿಲೇವಾರಿ ಘಟಕದ ಹತ್ತಿರ ಕಸ ವಿಲೇವಾರಿ ಘಟಕ ಸ್ಥಳಾಂತರ ಹೋರಾಟ ಸಮಿತಿಯಿಂದ ನಗರಸಭೆ ಆವರಣದಲ್ಲಿ ಎಂ ಗಂಗಾಧರ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಹೌದು, ಈ ಕುರಿತು ಎಂ ಗಂಗಾಧರ್ ಮಾತನಾಡಿದರು. ಜನಜಾನುವಾರುಗಳು ಮನುಕುಲದ ನಾಶಕ್ಕೆ ನಾಂದಿ ಹಾಡುತ್ತಿರುವ ಅವೈಜ್ಞಾನಿಕ ನಿರುಪಯುಕ್ತ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನ ನಗರದಿಂದ ಹದಿನೈದು ಕಿಲೋಮೀಟರ್ ಕೂಡಲೇ ಸ್ಥಳಾಂತರ ಮಾಡಬೇಕು. ಕಲುಷಿತ ಕಸದ ರಾಶಿಗೆ ಬೆಂಕಿ ಹಚ್ಚಿದವರ ಮೇಲೆ ಪೊಲೀಸ್ ಪ್ರಕರಣ ದಾಖಲಿಸಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ದಟ್ಟವಾದ ಕಲುಷಿತ ಗಾಳಿಯಿಂದ ಜನರ ಆರೋಗ್ಯದ ಮೇಲೆ ಮತ್ತು ಜೀವ ಸಂಕುಲಗಳ ಮತ್ತು ಪರಿಸರದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ವಿಷದ ಗಾಳಿಯಿಂದ ಬಾಧಿತರಾದ ಜನರ ಆರೋಗ್ಯದ ವೆಚ್ಚವನ್ನ ಹಾಗೂ ಬೆಳೆ ನಷ್ಟವನ್ನ ನಗರಸಭೆಯವರೇ ಭರಿಸಬೇಕು. ಪ್ರಜ್ಞಾಪೂರ್ವಕವಾಗಿ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತಿರುವವರ ಮೇಲೆ ನಗರಸಭೆ ಆಡಳಿತ ಕಾರ್ಯವೈಖರಿ ಮೇಲೆ ಕಾನೂನು ಕ್ರಮ ಜರುಗಿಸಲು ಆಗ್ರಹಿಸಿದರು. Venkatesh Nayak, N K S T V four news, Sindhanur.
ಎಲ್ಲರೂ ಮತ್ತೆ ಅದ್ರಲ್ಲಿ ದಬ್ಬಿದ್ದಾರೆ ಸುಡೋ ರೀತಿಯಲ್ಲಿ. ವರ್ಷ ಇದು ನಡೆದಿದೆ, ವರ್ಷ ನಡೀತೈತಿ ಇದು. ಈ ತಿಂಗಳಲ್ಲಿ ಹೆಚ್ಚು ಕಡಿಮೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ. ಅದಕ್ಕೆ ನಾನು ಸ್ಪಷ್ಟವಾಗಿ ಕಾನೂನು ಕೆಲವು ರೆಫರ್ ಮಾಡಿ ನೀವು ಕಮಿಷನರ್ ನಮ್ಗೆ ಹೇಳ್ಬೇಕು, ಯಾಕಂದ್ರೆ ಅದ್ರ ಬಗ್ಗೆ ಬಲ್ಲವರು ಕಮಿಷನರ್, ಪೌರಾಯುಕ್ತರು ಬೇರೆ ಬೇರೆ ಕಡೆ ಕೆಲಸ ಮಾಡಿ ಬಂದಾರ ಅವ್ರು. ಹೆಂಗೆ ವಿಲೇವಾರಿ ಮಾಡ್ಬೇಕು ಏನಂತ ಸರ್ಕಾರದ ಇನ್ಸ್ಟ್ರಕ್ಷನ್ ಅದಾವ. ನಗರಾಭಿವೃದ್ಧಿ ಇಲಾಖೆದ ರಾಜ್ಯದ ನಗರಾಭಿವೃದ್ಧಿ ಎಲ್ಲ ಇನ್ಸ್ಟ್ರಕ್ಷನ್ ಇದೆ. ಅದಕ್ಕೆ ಎರಡ್ ಸಾವಿರ ಹತ್ತೊಂಬತ್ತರ ಒಂದು ನೋಟಿಫಿಕೇಶನ್ ನಮ್ಮ ಹತ್ರ ಇದೆ. ನಾವು ಕೆಲವು ರೀಡ್ ಮಾಡಿ, ಪರಶುರಾಮ್ ಅವರು, ಅಮರೇಗೌಡರು ಉಳಿದವರೆಲ್ಲ ರೀಡ್ ಮಾಡ್ಯಾರ. ಅದು ಸ್ಪಷ್ಟ ಒಂದು ಎರಡು ಮೂರು ಹೈಲೈಟ್ಸ್ ಹೇಳಕ್ ಬಯಸ್ತೀವಿ. ಉಳಿದೆಲ್ಲ ಅಲ್ಲಿ ಒಂದೂ ಪಾಲ ಅಂದ್ರೆ ಅಲ್ಲಿ ಎಲ್ಲ ಸಂಸ್ಕರಣೆ ಮಾಡ್ಬೇಕಂತ ಅಲ್ಲ, ಹಸಿ ಕಸ ಬೇರೆ, ಒಣ ಕಸ ಬೇರೆ, ಅದನ್ನು ಮಾಡಿಲ್ಲ, ಎಲ್ಲ ಒಂದೇ ತಕ್ಕ ಆಗ್ಯದ. ಆಮೇಲೆ ಆಸ್ಪತ್ರೆ ತ್ಯಾಜ್ಯ ಅಥವಾ ಇನ್ನೇನು ಬೇರೆ ರಕ್ತ ಮಾಂಸ ಸಂಬಂಧಪಟ್ಟಂಗೆ ಏನಿದೆ ಅದನ್ನು ಬೇರೆ ಮಾಡಿ ಅದನ್ನ ಸಂಸ್ಕರಣೆ ಮಾಡ್ಬೇಕಂತ ಅದು ಯಾವುದೂ ಅಲ್ಲಿ ಇಲ್ಲ. ಹೆಸರಿಗೆ ಮಾತ್ರ ಅಲ್ಲಿ ಕೋಟಿಗಟ್ಟಲೆ ಎಷ್ಟು ದುಡ್ಡಾಗಿದೆ ಅಂತ ಆಮೇಲೆ ಲೆಕ್ಕಪತ್ರ ಕೇಳಮ್ ನಾವು. ತ್ಯಾಜ್ಯ ವಿಲೇವಾರಿ ಘಟಕ ವಿಂಗಡಣೆ ಮಾಡ್ಲಿಕ್ಕೆ, ಅದನ್ನು ವಿಲೇವಾರಿ ಮಾಡ್ಲಿಕ್ಕೆ ಎಷ್ಟು ನಗರಸಭೆಯಿಂದ ಎಷ್ಟು ರಾಜ್ಯ ಬಜೆಟ್ ಅಥವಾ ಪೌರಾಯುಕ್ತ ನಗರಾಭಿವೃದ್ಧಿ ಇಲಾಖೆಯಿಂದ ಹಣ ಬಂದಿಂತ ಆಮೇಲೆ ಕೇಳೋಣ. ಅದಕ್ಕೆ ಇವತ್ತಿನ ಪ್ರಶ್ನೆ ಒಂದೇ, ಅದು ಮಾರಕವಾದಂತ ಮಾನವ ಕುಲ ಜೀವ ಸಂಕುಲಕ್ಕೆ ಮಾರಕವಾದಂತ ಆ ವಿಲೇವಾರಿ ಘಟಕನ ಸ್ಥಳಾಂತರ ಮಾಡ್ಬೇಕಂದ್ರೆ ಮೊದಲೇ ಡಿಮ್ಯಾಂಡ್. ಒಪ್ತಾರೆ ಇಲ್ಲ ನೀವು? ಅದನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು, ಮಾಡಕ ಬೇಡ. ಇದು ಮೊದಲನೇ ಡಿಮ್ಯಾಂಡ್. ಎರಡನೇ ಡಿಮ್ಯಾಂಡು, ಅಲ್ಲಿ ಬೆಳೆ ಮತ್ತು ಜನರಿಗೆ ಆರೋಗ್ಯ, ಮುದುಕರಿಗೆ, ಮಕ್ಕಳಿಗೆ, ದುರ್ಬಲರಿಗೆ ಅಲ್ಲಿ ಆರೋಗ್ಯದ ಬಹಳ ಗಂಭೀರ ಸಮಸ್ಯೆ ಉಂಟಾಗಿದೆ. ಅವರಿಗೆಲ್ಲ ಆದಂತ ಚಿಕಿತ್ಸೆ ವೆಚ್ಚನ್ನ, ಆಸ್ಪತ್ರೆಯ ವೆಚ್ಚನ್ನ ನಗರಸಭೆಯವರೇ ಕೊಂದು ಒಬ್ಬರಿಗೆ ಪ್ರತಿಯೊಂದು ಸಿಂಧನೂರು ಆಯ್ತು, ಮಲ್ಲಾಪುರ ಆಯ್ತು, ದೇವನಗುಡಿ, ಎನಿ ಒಂದ್ ಸುತ್ತ ತಾಲೂಕಿನ.
ಯಾಕಂದ್ರೆ ಒಂದು ಕಡೆ ಅದು ಹೊಗೆ ಇಲ್ಲ, ಎಲ್ಲ ಕಡೆ ಹೊಗೆ ಹೇಳ್ಕೊಂಡು ಅದಕ್ಕೆ ಅವರು. ಆಮೇಲೆ ಅಲ್ಲಿ ಬೆಳೆಗಳು ಇದಾವೆ ನಮ್ಗೆ. ಈಗಾಗಲೇ ಡಾಕ್ಟರ್ ಚೆನ್ನಾಗಿ ಮಾತಾಡಿದ್ರು. ಮಣ್ಣು, ನೀರು, ನೆಲ, ಗಾಳಿ ಟೋಟಲಿ ವಿಷಮವಾಗಿದೆ. ಮೂವತ್ತೊಂದು ವಾರ್ಡ್ಗಳಲ್ಲಿ ಸ್ವಚ್ಛತೆ ಮಾಡಿ ನಾವೇನಲ್ಲಿ ಘಟಕ ಮಾಡಿ ಹಾಕ್ತೀವಿ ಅಂತ ಹೇಳ್ತಿದಾರೋ ಅದು ಇನ್ನೊಂದ್ ಕಡೆ ತದ್ವಿರುದ್ಧವಾಗಿ ಇಡೀ ಸಿನ್ನೂರನ್ನ, ಇಡೀ ಸುತ್ತಮುತ್ತಲ ಗ್ರಾಮಗಳನ್ನ ಹಾಳು ಮಾಡ್ಲಿಕ್ಕೆ ನಾವು ಹಾಕೊಂಡಿವಿ ಅಂತ ಅನಿಸ್ತದೆ.
ಏ ಮ್ಯಾಲ್ ಬಿಡು. ಮತ್ತ ನಂದು ನನಗೆ ವಾಜಾಗೈತಿ.
ಮಂಜುನಾಥ್ ಗುಂಡ್ರ ಅವರಿಗೆ ನಮ್ಗೆ ಏನ್ ದ್ವೇಷ ಇಲ್ಲ, ಅಥವಾ ಅಮರೇಗೌಡರಿಗೆ ನಮ್ಗೆ ಏನ್ ದ್ವೇಷ ಇಲ್ಲ. ನಮಗೆ ನಮಗೆ.